ದೇವಸ್ಥಾನದಾಗ ಇಲ್ಲೇ ಊಟ ಮಾಡಿದ್ದೀವಿ ಇವಾಗ ಜಸ್ಟ್. ಒಂದೇ ಸರಿ ಬನ್ನಿ, ಹೆಂಗೆ ಎದುರಿಸಿದ್ರು. So hi, hello, welcome or welcome back to my YouTube channel. So fam, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ನಾನು, ಹಿಂಗೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ತಿಂಡಿ ತಿನ್ಬೇಕು, ಬನ್ನಿ ತಿಂಡಿ ತಿಂಡಿ ಸಿಗ್ತೀವಿ. ಇವಾಗ ಇವನು ತಿಂಡಿ ತಿನ್ನಕ್ಕಂತ ಬಂದ. ಇವಾಗ ಜಸ್ಟ್ ಏನೋ ಹ್ಞೂ, ಏನೋ ಕುರ್ಕುರೆ ತಗೊಂಬಂದೆ ಅದು.
ನಿನ್ ಚೂಡ ತಗೊಂಡಿನಿ.
Let's go guys.
dragon.
ಇವಾಗ ಚಾರ್ಜಿಗೆ ಇಟ್ಟಿನ ಫೋನು, ಹಾಗಾಗಿ ಚಾರ್ಜ್ ಆಗಿ ಮೇಲೆ ಸಿಗ್ತೀನಿ. Let's go guys. ಇವಾಗ ಜಸ್ಟ್ ತಿಂಡಿ ಆಯಿತು. ತಿಂಡಿ ಮುಗಿಸ್ಕೊಂಡು ರೊಟ್ಟಿ ಮಾಡಿದರು. ಮುಗಿಸ್ಕೊಂಡು ಒಂಚೂರು ಸಂಘಕ್ಕೆ ದುಡ್ಡು ಕೊಡೋಕೆ ಹೋಗ್ಬೇಕಂತೆ, ಬನ್ನಿ ಹೋಗೋಣ ಅಂತ. Let's go. ಅಲ್ಲಿಗೆ ಹೋಗಿ ಸಿಗ್ತೀನಿ. ರೋಡಾಗೆ ಮಾತಾಡ್ಕೊಂಡು ಹೋಗೋಕ್ಕಾಗಲ್ಲ, ಹಂಗಾಗಿ ನಾನು ಬನ್ನಿ ಹೋಗೋಣಂತೆ. ಇವಾಗ ಇವತ್ತು ರೀಲ್ಸ್ ಮಾಡೋಕೆ ಹೋಗಲೇಬೇಕು ಗೈಸ್. ವಾರಕ್ಕೆ ಒಂದ್ಸರಿ ಅಷ್ಟೇ ರಜೆ ನಮಗೆ ರೀಲ್ಸ್ ಮಾಡೋದಕ್ಕೆ, ಹಂಗಾಗಿ ಇವತ್ತು ಹೋಗ್ಬೇಕು, ಬನ್ನಿ ಹೋಗೋಣ ಅಂತ. Let's go. So guys, ಇವಾಗ ಜಸ್ಟ್ ನಮ್ಮ ಅಣ್ಣನ ಗಾಡಿ ಇಸ್ಕೊಂಡಿದ್ದಾನೆ. ಇವಾಗ ಒಂಚೂರು ಹೊರಗಡೆ ಕೆಲಸ ಐತೆ ಅಂತ ಹೊಂಟೀನಿ. ಆಮೇಲೆ ಇವತ್ತು ಕಾಯಿಪೇಟೆಯಲ್ಲಿ ಊಟ ಇದೆ, ಅದನ್ನು ಊಟ ಮಾಡ್ಕೊಂಡು ಅಲ್ಲೂ ಹೋಗಿ ಒಂದು ಸ್ವಲ್ಪ ವಿಡಿಯೋ ಮಾಡೋದಿದೆ, ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ. ಬನ್ನಿ, let's go. ಗಾಡಿ ನಿಲ್ಸ್ಕೊಂಡು ವಿಡಿಯೋ ಶೂಟ್ ಮಾಡ್ಕೊಂತ ಹೊಂಟಿದ್ದೀನಿ, ಬನ್ನಿ ಹೋಗೋಣ ಅಂತ. Let's go guys. Guys, ಇವಾಗ ಜಸ್ಟ್ ಊಟ ಆಯ್ತು. ಊಟ ಮುಗಿಸ್ಕೊಂಡು ನೋಡಿ ಇಲ್ಲೇ ದೇವಸ್ಥಾನದಾಗ ಇಲ್ಲೇ ಊಟ ಮಾಡಿದ್ದೀವಿ. ಇವಾಗ ಜಸ್ಟು ಇಲ್ಲಿ ವರ್ಷ ವರ್ಷ ಮಾಡ್ತಿರ್ತಾರೆ ಗೈಸ್. ಇವಾಗ ಜಸ್ಟ್ ರೀಲ್ಸ್ ಮಾಡಕ್ಕಂತ ಬನ್ನಿ ನೋಡಿ, ರೀಲ್ಸ್ ಮಾಡಕ್ ಬಂದಿದ್ದೀವಿ ಇವಾಗ, ಬನ್ನಿ ಹೋಗೋಣ ಅಂತ. Let's go guys. So guys, ಇವಾಗ ಜಸ್ಟ್ ಮನೆಗೆ ರೀಚ್ ಆದೆ. ಇವಾಗ ರೀಲ್ಸ್ ಮಾಡಿ ನಮ್ಮ ಫ್ರೆಂಡ್ ಜೊತೆ ಹೋಗಿ ಜಸ್ಟ್ ಮನೆಗೆ ರೀಚ್ ಆದೆ. ಒಂದು ಸ್ವಲ್ಪ ಎಡಿಟ್ ಐತೆ, ಎಡಿಟ್ ಮುಗಿಸ್ತೀನಿ. Let's go guys. So guys, ಇವಾಗ ಜಸ್ಟ್ ಅಲ್ಲಿಂದ ಬಂದು ನಮ್ಮ ಬ್ರೋ ಬರ್ತಾರಂತ ಇಲ್ಲಿ ಕಾಯ್ಕೊಂಡು ನಿಂತಿದ್ದೀನಿ. ಅವ್ರು ಬಂದಿದ ತಕ್ಷಣ ಹೋಗೋಣಂತ, ಬನ್ನಿ let's go guys. ಬಂದಿದ ತಕ್ಷಣ ಹೋಗೋದು. ಇವಾಗ ಮನೆಯಿಂದ ಬಂದು ಅಲ್ಲಿ ಎಡಿಟ್ ಮುಗಿಸಿ, ಎಡಿಟ್ ಮುಗಿಸ್ಕೊಂಡು ಒಂಚೂರು ಕೆಲಸ ಐತೆ ಅಂತ ಬಂದು ಹೊರಗಡೆಗೆ. ಬನ್ನಿ ಇಲ್ಲಿ ಮುಗಿಸ್ಕೊಂಡು ಹೋಗೋಣಂತ. Let's go guys. Guys, ಅಲ್ಲಿಂದ ಬಂದು ಇವಾಗ ನೋಡಿ ನೈಟ್ ಆಗ್ಬಿಡ್ತು. ನಮ್ಮ ಬ್ರೋನ ಗಾಡಿ ಮೇಲೆ ಕರ್ಕೊಂಡು ಒಂಚೂರು ಏನೋ ತಗೊಂಬರಕ್ಕೆ ಹೋಗಿದ್ರಂತ, ಅವ್ರು ಬಂದ ತಕ್ಷಣ ಕರ್ಕೊಂಡು ಹೋಗೋಣಂತ. ಬನ್ನಿ let's go guys. ನಾನು PV ರೋಡಿಗೆ ಬನ್ನಿ, ನಾವು PV ರೋಡಿಗೆ ಬಂದಿದ್ದೆ ನಾನು ಇವಾಗ. Let's go, ಹೋಗೋಣಂತೆ. ನೋಡಿ ಗೈಸ್, ನಾಯಿಗಳು ಇದಾವಲ್ಲ, ಒಂದೇ ಸರಿ ಬಂದು ಹೆಂಗೆ ಎದುರಿಸಿದ್ವಿ ಅಂದರೆ ಹುಚ್ಚಾರ ಆಗ್ಬಿಟ್ಟೆ ನಾನು ನಾಯಿಗಳು ನೋಡಿ. ನೋಡಿ ಇಷ್ಟೊತ್ತಾಗಿ ಏನು ಟ್ರಾಫಿಕ್ ಇರಲ್ಲ, ಅದೇ ಬೆಳಗ್ಗೆ ಹೊತ್ತು ಬನ್ನಿ ಇಲ್ಲಿ ಟ್ರಾಫಿಕ್ ಸಾಯ್ತಿರ್ತಾರೆ ಹಂಗೆ. ಬನ್ನಿ ಇಲ್ಲಿ, ಇಲ್ಲಿಂದ ಒಂಚೂರು ಮುಗಿಸ್ಕೊಂಡು ಹೋಗೋಣ ಅಂತ ಅಲ್ಲಿ ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ. ಓಕೆ ಗಾಯ್ಸ್, ಮತ್ತೆ ಇನ್ನೇನು ಹೇಳ್ಬೇಕು ಅಷ್ಟೇ. ಸೊ ಗೈಸ್, ಇವಾಗ ಜಸ್ಟ್ ಮನೆಗೆ ರೀಚ್ ಆದೆ. ಇವಾಗ ಪಾಪ ಪಾಂಡು ನೋಡ್ಕೊಂತ ಕುಂತಿದ್ದೀನಿ. ಇವಾಗ ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇಲ್ಲ ಶೇರ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Keep watching.
खत्म, bye bye, tata, good bye, गया।